ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ. ಎ ಇತಿಹಾಸದಲ್ಲಿ course 5 ಏಷ್ಯಾದಲ್ಲಿ ವಸಾಹತುಶಾಹಿತ್ವ ಮತ್ತು ರಾಷ್ಟ್ರೀಯತೆ ಎನ್ನುವಂತಹ ಪುಸ್ತಕದಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು ಅಂತ ನಾನು ತಿಳಿಸ್ತಾ ಹೋಗ್ತೇನೆ. ಇದು ರಿಕ್ವೆಸ್ಟೆಡ್ ಆಗಿರುವಂತಹ ವಿಡಿಯೋ. ಈಗಾಗಲೇ ನನ್ನ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಅದರಲ್ಲಿ ನಾನು ಆ ಓದಲೇಬೇಕಾಗಿರುವಂತಹ ಮುಖ್ಯ ಪ್ರಶ್ನೆಗಳ ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಇವತ್ತು ಆರಂಭದಿಂದ ನಿಮಗೆ ಮತ್ತೊಮ್ಮೆ ಇದರ ವಿಷಯವನ್ನು ತಿಳಿಸ್ತಾ ಹೋಗ್ತೇನೆ. ಬ್ಲಾಕ್ 1ರಲ್ಲಿ ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಅಂದರೆ ವಿಕ್ಟೋರಿಯಾ ರಾಣಿಯ ಘೋಷಣೆ. ವಿಕ್ಟೋರಿಯಾ ರಾಣಿಯ ಘೋಷಣೆಯು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಅದರ ಜೊತೆಗೆ 1857ರ ದಂಗೆಯ ಕಾರಣಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಪುಟ ಸಂಖ್ಯೆ 2ರಲ್ಲಿದೆ ನೋಡಿ. 1857ರ ದಂಗೆಗೆ ಕಾರಣಗಳು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಅದಾದ ನಂತರ ಪುಟ ಸಂಖ್ಯೆ 6ರಲ್ಲಿ ವಿಕ್ಟೋರಿಯಾ ರಾಣಿಯ ಘೋಷಣೆಯನ್ನು ಕೇಳಿದ್ದಾರೆ, 5 ಅಂಕದ ಪ್ರಶ್ನೆಯಾಗಿ ಕೇಳಿದ್ದಾರೆ. ನಂತರ ಪುಟ ಸಂಖ್ಯೆ 8ರಲ್ಲಿ ನೋಡಿ, ರಾಷ್ಟ್ರೀಯತೆಯ ಬೆಳೆಯಲು ಕಾರಣವಾದ ಅಂಶಗಳು. ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದ ಅಂಶಗಳು ಪುಟ ಸಂಖ್ಯೆ 10ರಲ್ಲಿದೆ ನೋಡಿ. ರಾಷ್ಟ್ರೀಯತೆ ಬೆಳೆಯಲು ಕಾರಣವಾಗುವಂತಹ ಅಂಶಗಳು. ಇನ್ನು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು, ಲಾರ್ಡ್ ಲಿಟ್ಟನ್ನಿನ ಜನವಿರೋಧಿ ನೀತಿಗಳನ್ನು ತಿಳಿಸಿ, ಮತ್ತೊಂದು ಇಲ್ಬರ್ಟಿನ ಬಿಲ್ ವಿವಾದ ಎನ್ನುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳಿವು. ಲಾರ್ಡ್ ಲಿಟ್ಟನ್ನಿನ ಕೆಲವು ಜನವಿರೋಧಿ ನೀತಿಗಳು, ಹಾಗೆಯೇ ಇಲ್ಬರ್ಟ್ನ ಬಿಲ್ ವಿವಾದ ಎನ್ನುವಂತಹ ಪ್ರಶ್ನೆ 5-5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಪುಟ ಸಂಖ್ಯೆ 12ರಲ್ಲಿದೆ. ಇದಾದ ನಂತರ ಘಟಕ 3ಕ್ಕೆ ಬಂದಾಗ ಅಲ್ಲಿ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ತೀವ್ರಗಾಮಿಗಳ ಬೆಳವಣಿಗೆ, 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ ಪುಟ ಸಂಖ್ಯೆ 18ರಲ್ಲಿದೆ, ತೀವ್ರಗಾಮಿಗಳ ಬೆಳವಣಿಗೆ. ಅದಾದ ನಂತರ 19ನೆಯ ಪುಟದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆ, ಹೋಮ್ ರೂಲ್ ಚಳುವಳಿಯ ಬಗ್ಗೆ ತಿಳಿಸಿ. ಹೋಮ್ ರೂಲ್ ಚಳುವಳಿ 1916 ಏಪ್ರಿಲ್ 28ರಂದು ಆಗಿರುವಂತಹ ಒಂದು ಚಳವಳಿ ಹೋಮ್ ರೂಲ್ ಚಳುವಳಿಯಾಗಿದೆ. ಹೋಮ್ ರೂಲ್ ಚಳುವಳಿಯ ನಂತರ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆ ಜಲಿಯನ್ ವಾಲ್ಬಾಗ್ ದುರಂತ, 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. 1919ರಲ್ಲಿ ಏಪ್ರಿಲ್ 13ರಲ್ಲಿ ಆದಂತಹ ಒಂದು ದುರಂತ ಜಲಿಯನ್ ವಾಲಾಬಾಗ್ ದುರಂತ, ಪುಟ ಸಂಖ್ಯೆ 20ರಲ್ಲಿದೆ ನೋಡಿ. ಪುಟ ಸಂಖ್ಯೆ 20, 21ರಲ್ಲಿ ಜಲಿಯನ್ ವಾಲ್ಬಾಗ್ ದುರಂತ ಕಾಣ್ಬೋದು. ಇದಾದ ನಂತರ ಘಟಕ 4ಕ್ಕೆ ಬಂದಾಗ ಅಲ್ಲಿ ಒಂದು ಬಂದಿರುವಂತಹ ಪ್ರಶ್ನೆ, ಖಿಲಾಫತ್ ಅಸಹಕಾರ ಆಂದೋಲನದ ಬಗ್ಗೆ ತಿಳಿಸಿ. ಖಿಲಾಫತ್ ಅಸಹಕಾರ ಆಂದೋಲನ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಖಿಲಾಫತ್ನ ಆಂದೋಲನ.
ಅದಾದ ನಂತರ ಆಂದೋಲನದ ಕಾನೂನು ಭಂಗ ಚಳುವಳಿ, ಆಂದೋಲನದ ಕಾನೂನು ಭಂಗ ಚಳುವಳಿ 10, 15 ಅಂಕಕ್ಕೆ ಬಂದಿರುವ ಪ್ರಶ್ನೆ, ಆಂದೋಲನದ ಕಾನೂನು ಭಂಗ ಚಳುವಳಿ. ಇದಾದ ನಂತರ ನಾವು ಘಟಕ 5ರಲ್ಲಿ ಬಂದರೆ ಅದರಲ್ಲಿ ಒಂದು ಚಳುವಳಿ ಮತ್ತು ಹಿಂದುಳಿದ ವರ್ಗಗಳ ಚಳುವಳಿಗಳು, ಪೆರಿಯಾರು ರಾಮಸ್ವಾಮಿಯವರ ಬಗ್ಗೆ ತಿಳಿಸಿ ಅಂತ ಕೇಳ್ತಾರೆ. ಅದು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ 41ರಲ್ಲಿದೆ ನೋಡಿ, ಪುಟ ಸಂಖ್ಯೆ 41 ಪೆರಿಯಾರು ರಾಮಸ್ವಾಮಿ ಬಗ್ಗೆ ಬರೀಲಿಕ್ಕೆ. ಹಾಗೆ ಅದರ ಜೊತೆಗೆ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ ಡಾಕ್ಟರ್ BR Ambedkar ಅವರ ಜೀವನ ಸಾಧನೆಗಳನ್ನು ತಿಳಿಸಿ ಎನ್ನುವಂಥದ್ದು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ 42 ಮತ್ತು 43ರಲ್ಲಿ ನಾವು ಕಾಣ್ಬೋದು. 43, 44ರಲ್ಲಿ ಕೂಡ ಇದೆ, 45ರಲ್ಲಿ ಕೂಡ ಇದೆ. ಇನ್ನು ಹೀಗೆ ಮುಂದೆ ಹೋಗ್ತಾ ಇನ್ನು ಬರುವಂತಹ ಘಟಕ 6. ಘಟಕ 6ರಲ್ಲಿ ಒಡೆದು ಆಳುವ ನೀತಿ, ಕೋಮುವಾದದ ಬೆಳವಣಿಗೆಗೆ ಕಾರಣಗಳು, ಮುಸ್ಲಿಂ ಲೀಗ್ ಸ್ಥಾಪನೆಯ ಬಗ್ಗೆ ಬಂದಿರುವಂತಹ ಪ್ರಶ್ನೆ. ಕೋಮುವಾದ ಬೆಳವಣಿಗೆಗೆ ಕಾರಣಗಳು 15 ಅಂಕದ ಪ್ರಶ್ನೆ. ಪುಟ ಸಂಖ್ಯೆ 55ರಲ್ಲಿದೆ, 56ರಲ್ಲಿ, ಹಾಗೆ 57ರಲ್ಲಿ ಅದಿದೆ. ಇನ್ನು ಘಟಕ 7ಕ್ಕೆ ಬಂದೆವು, ಅಂದರೆ ಬ್ಲಾಕ್ 2. ಅಲ್ಲಿ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ ಮಂಚು ಅವನತಿ, ಮಂಚು ಅರಸರ ದೌರ್ಬಲ್ಯ, ಮಂಚುಗಳ ಅವನತಿಗೆ ಕಾರಣಗಳನ್ನು ತಿಳಿಸಿ ಎನ್ನುವಂಥದ್ದು. ಅದು 66ರ ಪುಟ ಸಂಖ್ಯೆಯಲ್ಲಿದೆ, 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಘಟಕ 8ರಲ್ಲಿ ಬಾಕ್ಸರ್ ದಂಗೆಯ ಘಟಕ, ಬಾಕ್ಸರ್ ದಂಗೆಗೆ ಕಾರಣಗಳು 10 ಅಂಕಕ್ಕೆ ಕೇಳಿರುವ ಪ್ರಶ್ನೆ. 1911ರ ಕ್ರಾಂತಿ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬಕ್ಸರ್ ದಂಗೆಗೆ ಕಾರಣಗಳು, ಪ್ರಮುಖ ಕಾರಣಗಳು 15 ಅಂಕಕ್ಕೆ ಕೇಳಿದ್ದಾರೆ. ಅದು ಪುಟ ಸಂಖ್ಯೆ 75ರಲ್ಲಿದೆ ನೋಡಿ, 75, ಹಾಗೆಯೇ 76, ಆಮೇಲೆ 77ರಲ್ಲಿ ಇದೆ. ಇದಾದ ನಂತರ ಬಾಕ್ಸರ್ ಕ್ರಾಂತಿಯ ವೈಫಲ್ಯಕ್ಕೆ ಕಾರಣಗಳೇನು ಎನ್ನುವಂಥದ್ದು ಪುಟ ಸಂಖ್ಯೆ 79ರಲ್ಲಿದೆ. ಡಾಕ್ಟರ್ ಸನ್ಯಾತ್ ಸೇನ್ ಅವರ ಜೀವನದ ಸಾಧನೆಗಳನ್ನು ತಿಳಿಸಿ ಅಂತ 10 ಅಂಕಕ್ಕೆ ಕೇಳ್ತಾರೆ. ಪುಟ ಸಂಖ್ಯೆ 80ರಲ್ಲಿದೆ ನೋಡಿ, 80, 81ರಲ್ಲಿ, 82ರಲ್ಲಿ, 83ರಲ್ಲಿ ಅವುಗಳಿಗೆ ಉತ್ತರಗಳಿದೆ. ಇನ್ನು 1911ರ ಕ್ರಾಂತಿ ಪುಟ ಸಂಖ್ಯೆ 83ರಲ್ಲಿ, 84ರಿಂದ ಆರಂಭ ಆಗ್ತದೆ. 1911ರ ಕ್ರಾಂತಿಗೆ ಕಾರಣಗಳು 84, 85, ಹಾಗೆಯೇ 86, 87, 88ರ ತನಕ ಇದೆ. 88ರಲ್ಲಿ 1911ರ ಕ್ರಾಂತಿಯ ಪರಿಣಾಮಗಳನ್ನು ಕೊಟ್ಟಿದ್ದಾರೆ, ಅದರ ಪರಿಣಾಮಗಳು. ಇದಾದ ನಂತರ ಘಟಕ 9, ಚೀನಾ ಮತ್ತು ಮೊದಲನೆಯ ಮಹಾಯುದ್ಧ, ಜಪಾನ್ನ 21 ಬೇಡಿಕೆಗಳು, ಪುಟ ಸಂಖ್ಯೆ 91ರಲ್ಲಿದೆ. ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಜಪಾನ್ನ ಬೇಡಿಕೆಗಳು 91, 92ರಲ್ಲಿದೆ. ಇನ್ನು ಘಟಕ 10ರಲ್ಲಿ ಬಂದಾಗ ಇಲ್ಲಿ ಯಾವುದು ಕೂಡ ಮುಖ್ಯವಾದ ಪ್ರಶ್ನೆ ಇಲ್ಲ. ಇನ್ನು ಕಮ್ಯುನಿಸ್ಟ್ ಪಕ್ಷ, ಕಮ್ಯುನಿಸ್ಟ್ ರಾಷ್ಟ್ರೀಯವಾದಿಗಳು ಮತ್ತು ಕಮ್ಯುನಿಸ್ಟರ ನಡುವಿನ ಸಂಘರ್ಷ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದು ಪುಟ ಸಂಖ್ಯೆ 107ರಲ್ಲಿದೆ ನೋಡಿ, 107, 108ರಲ್ಲಿ ಅದರ ಬಗ್ಗೆ ಇದೆ. ಇನ್ನು ನಾವು ಕಮ್ಯುನಿಸ್ಟ್ ಚೀನಾದ ಸುಧಾರಣೆಗಳಿಗೆ ಹೋಗುವ. ಅಂತರ್ಯುದ್ಧಗಳು ನೋಡಿ, ಇಲ್ಲೊಂದು ಮುಖ್ಯವಾದ ಪ್ರಶ್ನೆ ಇದೆ. ಪುಟ ಸಂಖ್ಯೆ 114ರಲ್ಲಿ ಚೀನಾ ಜಪಾನ್ ಯುದ್ಧಗಳ ಕಾರಣಗಳು, ಅಂತರ್ಯುದ್ಧದ ಕಾರಣಗಳು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಪುಟ ಸಂಖ್ಯೆ 114ರಲ್ಲಿದೆ. ಅಂತರ್ಯುದ್ಧಕ್ಕೆ ಕಾರಣಗಳು ಹಾಗೆ ಚೀನಾ ಜಪಾನ್ ಯುದ್ಧಗಳು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳು. ಕಮ್ಯುನಿಸ್ಟ್ ಸರ್ಕಾರ ತಂದ ಸುಧಾರಣೆಗಳು ಪುಟ ಸಂಖ್ಯೆ 115, 116, 117, 118, 119ರ ತನಕ ಇದೆ ಕಮ್ಯುನಿಸ್ಟ್. ಇನ್ನು ಬ್ಲಾಕ್ 3ಕ್ಕೆ ಬಂದೆವು. ಬ್ಲಾಕ್ 3ರಲ್ಲಿ ನೀವು ಓದಬೇಕಾಗಿರುವಂತಹ ಪ್ರಶ್ನೆಯನ್ನು ನೋಡ್ತಾ ಹೋದರೆ ನಮಗೆ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ನೋಡಿಕೊಂಡ್ರೆ ಸಾಕು, ಎಲ್ಲವನ್ನು ಓದ್ಕೊಳ್ಬೇಕು ಅಂತ ಇಲ್ಲ. ನೋಡಿ, ಇಲ್ಲಿ ಪುಟ ಸಂಖ್ಯೆ 138ರಲ್ಲಿ ಎರಡನೆಯ ಮಹಾಯುದ್ಧದ ಕಾರಣಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಹಲವು ಬಾರಿ ಕೇಳಿರುವಂತಹ ಪ್ರಶ್ನೆ ಎರಡನೆಯ ಮಹಾಯುದ್ಧದ ಕಾರಣಗಳು. 10 ಅಂಕಕ್ಕೆ ಕೇಳ್ಬೋದು, 15 ಅಂಕಕ್ಕೆ ಕೇಳ್ಬೋದು, 5 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಗಳು ಆಗಿರುವಂಥದ್ದು. ಇದು ಘಟಕ 15ರಲ್ಲಿ ಬಂದಿದೆ, ಪುಟ ಸಂಖ್ಯೆ 138ರಲ್ಲಿದೆ ನೋಡಿ. ಎರಡನೆಯ ಮಹಾಯುದ್ಧದ ಕಾರಣಗಳು ಅದು ಪಾಯಿಂಟ್ಸ್ ರೀತಿಯಲ್ಲಿದೆ. ಒಟ್ಟು 6 ಪಾಯಿಂಟ್ಸ್ಗಳು ಅದರಲ್ಲಿ ಕೊಟ್ಟಿದ್ದಾರೆ. ಎರಡನೆಯ ಮಹಾಯುದ್ಧ ಮತ್ತು ಜಪಾನ್, ಎರಡನೆಯ ಮಹಾಯುದ್ಧ ಮತ್ತು ಜಪಾನನ್ನು ನೋಡಿ. ಇನ್ನು ಮಿತ್ರಕೂಟದ ಆಡಳಿತ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮಿತ್ರಕೂಟದ ಆಡಳಿತದಲ್ಲಿ ಹೇಗೆ ನಡೆದಿದೆ ಎನ್ನುವಂಥದ್ದು. ಮಿತ್ರ ಪಕ್ಷದ ಆಳ್ವಿಕೆ ಪುಟ ಸಂಖ್ಯೆ 146, ಪುಟ ಸಂಖ್ಯೆ 147, ಪುಟ ಸಂಖ್ಯೆ 148ರಲ್ಲಿ ಅದೇ ಅವುಗಳ ವಿಚಾರಗಳು, ಪಾಯಿಂಟ್ಸ್ಗಳು ಇವೆ. ಇನ್ನು ಘಟಕ 17ಕ್ಕೆ ಬಂದಾಗ ಇಲ್ಲಿ ಇಂಡೋನೇಷ್ಯಾದಲ್ಲಿ ರಾಷ್ಟ್ರೀಯತೆ, ಸುಕರ್ನೋ ಅವರ ಆಡಳಿತವನ್ನು ಕೇಳಿದ್ದಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ. ಇಂಡೋನೇಷ್ಯಾದಲ್ಲಿ ರಾಷ್ಟ್ರೀಯತೆ ಪುಟ ಸಂಖ್ಯೆ 156, 157ರಲ್ಲಿದೆ. ಅಲ್ಲಿ ಸುಕರ್ನೋ ಅವರ ಆಡಳಿತ ಅದರ ಬಗ್ಗೆ 17, 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ 157 ಪುಟ ಸಂಖ್ಯೆಯಲ್ಲಿ ಇದೆ. ಇದಾದ ನಂತರ ನಾವು ಹೋಗಬೇಕಾಗಿರುವಂತಹ ಘಟಕ ಇಂಡೋಚೀನಾದಲ್ಲಿ ರಾಷ್ಟ್ರೀಯತೆ. ಇಂಡೋಚೀನಾದಲ್ಲಿ ರಾಷ್ಟ್ರೀಯತೆ ಪುಟ ಸಂಖ್ಯೆ 163ರಲ್ಲಿದೆ. ಅದಾದ ನಂತರ ವಿಯೆಟ್ನಾಮಿನಲ್ಲಿ ಹೋ ಚಿ ಮಿನ್ ಅವರ ಪಾತ್ರ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು 163ರಲ್ಲಿದೆ ನೋಡಿ. 163 ಮತ್ತು 164ರಲ್ಲಿ ಅವುಗಳ ಬಗ್ಗೆ ಕೊಟ್ಟಿದ್ದಾರೆ. ಇನ್ನು ಬ್ಲಾಕ್ 4ಕ್ಕೆ ಬರ್ತೇವೆ. ಬ್ಲಾಕ್ 4ರಲ್ಲಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ, ಭಾರತ ಉಪಖಂಡದ ವಿಭಜನೆ ಮತ್ತು ಸಮಸ್ಯೆಗಳು, ಆಧುನಿಕ ಭಾರತದ ವಿಭಜನೆಯ ಸಮಸ್ಯೆಗಳು ಅಂತ ಕೇಳಿದರೂ ಕೂಡ ಇದೇ ಉತ್ತರ ಆಗಿರುತ್ತದೆ. ಆಧುನಿಕ ಭಾರತದ ವಿಭಜನೆಯ ಸಮಸ್ಯೆಗಳು ಅಥವಾ ಭರತ ಉಪಖಂಡದ ವಿಭಜನೆ ಮತ್ತು ಸಮಸ್ಯೆಗಳು 170ರ ಪುಟ ಸಂಖ್ಯೆಯಲ್ಲಿದೆ. 170ರಲ್ಲಿ ಪಾಯಿಂಟ್ಸ್ಗಳೆಲ್ಲ ಇದೆ. ಅದಕ್ಕೆ 171, 172ರಲ್ಲಿ ಅವುಗಳ ಬಗ್ಗೆ ಇದೆ. ಇದಾದ ನಂತರ ನಾವು ಘಟಕ 20ರಲ್ಲಿ ಯಾವುದು ಕೂಡ ಇಲ್ಲ. ಘಟಕ 21ಕ್ಕೆ ಬಂದಾಗ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ, ಭಾರತ ಸಂವಿಧಾನದ ಪ್ರಮುಖ ಲಕ್ಷಣಗಳು. ಸಂವಿಧಾನದ ಲಕ್ಷಣಗಳು ವೆರಿ ವೆರಿ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆ ಅದರ ಜೊತೆಗೆ ಮೂಲಭೂತ ಹಕ್ಕುಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಭಾರತ ಸಂವಿಧಾನ ನಮಗೆ ಆ ಮೂಲಭೂತ ಹಕ್ಕುಗಳ ಬಗ್ಗೆ ಇರ್ಬೋದು, ಸಂವಿಧಾನ ಲಕ್ಷಣಗಳ ಬಗ್ಗೆ ನಾವು ಪ್ರಥಮ BA ಸಂವಿಧಾನದ ಪುಸ್ತಕದಲ್ಲಿ ಸಂಪೂರ್ಣವಾದ ವಿವರಣೆ ಇದೆ, ಅದನ್ನು ನೋಡಿಕೊಳ್ಳಿ. ಪ್ರಥಮ BA ಸಂವಿಧಾನ, ಭಾರತ ಸಂವಿಧಾನ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಪುಸ್ತಕದಲ್ಲಿ ಸಂವಿಧಾನದ ಲಕ್ಷಣಗಳಿರ್ಬೋದು, ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಅದರ ಎಲ್ಲ ಕೂಡ ನಮಗೆ ಅಲ್ಲಿ ಸಿಗ್ತದೆ. ನಾವು ಅದನ್ನು ಓದ್ಕೊಳ್ಬೇಕು. Very important, very very important ಆಗಿರುವಂಥದ್ದು. ಸ್ಕಿಪ್ ಮಾಡಬೇಡಿ. ಪ್ರತಿ ಬಾರಿ ಪ್ರತಿ ವರ್ಷವೂ ಕೂಡ ಇರುವಂತಹ ಒಂದು ಪ್ರಶ್ನೆ ಸಂವಿಧಾನದ ಲಕ್ಷಣಗಳು. ಅದು ಪ್ರತಿ ವರ್ಷ ಕೂಡ ಪ್ರಥಮ BA, ದ್ವಿತೀಯ BA, ತೃತೀಯ BA ವರೆಗೂ ಕೂಡ ಇರುವಂತಹ ಒಂದು ಪ್ರಶ್ನೆ ಅಂತ ಹೇಳ್ಬೋದು. ಇನ್ನು ವಿದೇಶಾಂಗ ನೀತಿಯ ಲಕ್ಷಣಗಳು ಏನು? ವಿದೇಶಾಂಗ ನೀತಿಯ ಲಕ್ಷಣಗಳು ಅದನ್ನು ನನಗೆ ಈ ಪುಸ್ತಕದಲ್ಲಿ ಸಿಗಲಿಲ್ಲ ಅಂತಹ ಸಂದರ್ಭದಲ್ಲಿ ನಾನು ಆ ಪಾಯಿಂಟ್ಸ್ಗಳನ್ನು ಬರೆದಿಟ್ಟಿದ್ದೇನೆ. ಇಲ್ಲಿ ವಿದೇಶಾಂಗ ನೀತಿಯ ಲಕ್ಷಣಗಳಿದೆ ನೋಡಿ, 7 ಲಕ್ಷಣಗಳಿದೆ. ರಕ್ಷಣೆ, ಭದ್ರತೆ, ಆರ್ಥಿಕ ಪ್ರಯೋಜನ, ಮಾನವೀಯ ನೆರವು, ಶಾಂತಿ ಇತ್ಯರ್ಥ, ಸೈನಿಕ ಸಹಾಯ, ಪರಸ್ಪರ ಗೌರವ, ಸಮಗ್ರತೆ, ಸಮಾನತೆ. ಇವು ವಿದೇಶಾಂಗ ನೀತಿಯ ಲಕ್ಷಣಗಳಲ್ಲಿ ಬರುವಂಥದ್ದು. ಪಂಚಶೀಲ ತತ್ವಗಳು ಓದ್ಕೊಳ್ಳಿ. ಅಲಿಪ್ತ ಚಳುವಳಿ, ಅಲಿಪ್ತ ಚಳುವಳಿಯ ಬಗ್ಗೆ 192 ಪುಟ ಸಂಖ್ಯೆಯಲ್ಲಿದೆ. ಸಾರ್ಕ್ ಎನ್ನುವಂತಹ ಪ್ರಶ್ನೆ ಕೇಳಿರುವಂಥದ್ದು 193ರಲ್ಲಿದೆ ನೋಡಿ, ಸಾರ್ಕ್. ಇದಾದ ನಂತರ ಕೊನೆಯದಾದ ಘಟಕ ಭಾರತದ ನೆರೆಗಳು ಮತ್ತು ರಾಷ್ಟ್ರಗಳು, ಇದರಲ್ಲಿ ಯಾವುದಿಲ್ಲ. ಹಾಗೆಯೇ ಇನ್ನೊಂದು ಮುಖ್ಯವಾದ ಒಂದು ಪ್ರಶ್ನೆ ಇದೆ, 15 ಅಂಕಕ್ಕೆ ಕೇಳಿದ್ದಾರೆ. ಮಾವೋ ಸೇ ತುಂಗ್ ಅವರ ಬಗ್ಗೆ ಬರೀಲಿಕ್ಕೆ. ಮಾವೋ ಸೇ ತುಂಗ್ ಅವರ ಬಗ್ಗೆ ಏನೆಲ್ಲ ವಿಚಾರಗಳಿದೆ ಅದನ್ನೇ ನಾವು, ಅವರು ಇಷ್ಟೇ ಕೊಟ್ಟಿರುವಂಥದ್ದು, ಅದರಲ್ಲೇ ನಾವು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಬರೆದ್ರೆ ಆಯಿತು. ಒಮ್ಮೆ ಅರ್ಥ ಮಾಡಿಕೊಂಡು ಓದಿದರೆ ತುಂಬಾ ಸುಲಭವಿರುವಂತಹ ಒಂದು ಪ್ರಶ್ನೆ. ಇನ್ನು ಕೆಲವೊಂದು 2022ರಲ್ಲಿ ಬಂದಿರುವಂತಹ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಯನ್ನು ನಾನು ಇಲ್ಲಿ ಬರ್ಕೊಂಡಿದ್ದೇನೆ ನೋಡಿ. 5 ಅಂಕದ ಪ್ರಶ್ನೆಗಳು, ಇದು 5 ಅಂಕದ ಪ್ರಶ್ನೆಗಳೆಲ್ಲಾಗಿದೆ ನೋಡಿ. ಇಲ್ಬರ್ಟ್ ಬಿಲ್ ವಿವಾದ, ಬಂಗಾಳ ವಿಭಜನೆ, ರಾಣಿ ವಿಕ್ಟೋರಿಯಾ ಘೋಷಣೆ, ಸಾರ್ಕಿನ ಬಗ್ಗೆ ಇದೆ, ಬಾಕ್ಸರ್ ಒಪ್ಪಂದದ ಬಗ್ಗೆ ಇದೆ, BR Ambedkar ಅವರ ಬಗ್ಗೆ ಇದೆ, ಲಾರ್ಡ್ ಲಿಟ್ಟನ್ನಿನ ವಿಷಯ ಇದೆ, ಜಲಿಯನ್ ವಾಲಾಬಾಗ್ ದುರಂತ, ಈ ರೀತಿಯಾಗಿ ಕೆಲವೊಂದು ಉಪ್ಪಿನ ಸತ್ಯಾಗ್ರಹ ಇರ್ಬೋದು. ಇದೆಲ್ಲ ಕೂಡ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳು. ಪುಸ್ತಕದಲ್ಲಿ ನಿಮಗೆ ಸಿಗಲಿಲ್ಲ ಅಂತಂದರೆ ನೀವೇನು ಮಾಡಬೇಕು ಅಂದರೆ ಗೂಗಲಲ್ಲಿ ಹಾಕ್ಕೊಂಡು ಅದರಲ್ಲಿ ನೀವು ಈಗ ಏನು ಕೂಡ ಹಾಕಿದರೂ ಅದಕ್ಕೆ ನಿಮಗೆ ಉತ್ತರಗಳು ಸಿಗ್ತದೆ. ಆ ಪಾಯಿಂಟ್ಸ್ಗಳನ್ನು ಬರೆದು ಆ ಪಾಯಿಂಟ್ಸ್ಗಳನ್ನು ವಿವರಣೆಯನ್ನು ಮಾಡಿದರೆ ಆಯಿತು. ಅದು ಸಿಗಲಿಲ್ಲ ಇದು ಸಿಗಲಿಲ್ಲ ಎನ್ನುವಂಥ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಚಿಂತೆಯನ್ನು ಮಾಡಬೇಡಿ. ತುಂಬ ಚಿಂತೆ ಮಾಡಿಕೊಂಡ್ರೆ ಓದಿದ್ದು ಕೂಡ ಮರ್ತೋಗ್ತದೆ, ಹಾಗೆ ಓದಲಿಕ್ಕೂ ಕೂಡ ಆಸಕ್ತಿ ಬರುವುದಿಲ್ಲ. ಅದರಿಂದ ಹೆಚ್ಚು ಚಿಂತೆ ಮಾಡಬೇಡಿ. ಬಂದಿರುವಂತಹ ಪ್ರಶ್ನೆಗಳಿಗೆ ಉತ್ತರ ನಿಮ್ಮ ಪುಸ್ತಕದಲ್ಲಿ ಇಲ್ಲ ಅಂತಾದರೆ ಬೇರೆ ಕಡೆಯಿಂದ ಹುಡುಕಿಯಾದರೂ ಕೂಡ ನೀವು ಕಲಿತುಕೊಳ್ಬೋದು. ಅಷ್ಟೇ ಅಲ್ಲದೆ ತುಂಬ ಜನರು ಹೇಳುವಂಥದ್ದು ಏನು ಅಂದರೆ ಪುಸ್ತಕ ಇಲ್ಲ, ಪುಸ್ತಕಗಳನ್ನು ಕೊಡಲಿಲ್ಲ. KSU ಅವರ ಆಫೀಸಲ್ಲಿ ಕೇಳಿದಾಗ ಪುಸ್ತಕ ಇಲ್ಲ ಅಂತ ಹೇಳಿದ್ದಾರೆ. ಪುಸ್ತಕ ಬಂದಾಗ ಅವರು ನಿಮಗೆ ಕೊಡ್ತಾರೆ, ಆದರೆ ನಾವು ವಿಚಾರಿಸ್ತಾ ಇರಬೇಕು. ನೀವು ಫೋನ್ ಮಾಡಿಕೊಂಡು ಅವರ ಹತ್ರ ಪುಸ್ತಕಗಳು ಬಂದಿದೆಯಾ ಅಂತ ಕೇಳ್ಕೊಳ್ಳಿ. ಒಂದು ವೇಳೆ ಯಾರಿಗೂ ಕೂಡ ಪುಸ್ತಕ ಸಿಗಲಿಲ್ಲ ಅಂತಂದರೆ ಮುಖ್ಯವಾಗಿ ಅವರ ಒಂದು ವೆಬ್ಸೈಟಿಗೆ ಹೋಗಿ ಅಲ್ಲಿ ಆದರೂ ಕೂಡ ನಿಮ್ಮ ಒಂದು ಪ್ರಾಬ್ಲಮನ್ನು ಬರ್ಕೊಳ್ಬೋದು ಅಥವಾ ಪ್ರಾಬ್ಲಮನ್ನು ಹೇಳ್ಕೊಳ್ಳಿ, ಪುಸ್ತಕಗಳು ಸಿಗಲಿಲ್ಲ ಎನ್ನುವಂಥದ್ದನ್ನು. ಇನ್ನು ನೀವೇನು ಮಾಡಬೇಕು ಅಂತ ತಯಾರಿಗಳನ್ನು ಮಾಡ್ಕೊಳ್ಳಿ. ಪುಸ್ತಕ ಸಿಗಲಿ ಅಥವಾ ಸಿಗದೇ ಇರಲಿ, ನಮ್ಮ ತಯಾರಿಯನ್ನು ನಾವು ಮಾಡ್ಕೊಳ್ಬೇಕಾಗ್ತದೆ. ಯಾಕಂದರೆ ನಾವು ಪುಸ್ತಕ ಇಲ್ಲ ಪುಸ್ತಕ ಇಲ್ಲ ಅಂತ ಹೇಳಿದರೆ ಸಮಯ ಹೋಗುವುದು ಗೊತ್ತಾಗೋದಿಲ್ಲ. ಕೊನೆಗೆ ಏನಾಗ್ತದೆ, ಟೈಮ್ ಟೇಬಲನ್ನು ಅವರು ಕೊಡ್ತಾರೆ, ಪರೀಕ್ಷೆಗೆ ನಾವು ಬರೀಲೇಬೇಕಾಗ್ತದೆ ಅಲ್ವಾ. ನಮಗೆ ಪದವಿ ಸಿಗಬೇಕು ಅಂತಾದರೆ ನಾವು ಅವುಗಳ ತಯಾರಿಯನ್ನು ಮಾಡಿಕೊಳ್ಬೇಕು. ಈ ಹೆಚ್ಚಿನ ವಿಷಯಗಳ ವಿವರಣೆಯನ್ನು ನಾನು ನನ್ನ ವಿಡಿಯೋದಲ್ಲಿ, ನನ್ನ ಚಾನಲಲ್ಲಿ ಸಾಧ್ಯ ಆದಷ್ಟು ಎಲ್ಲ ವಿವರಣೆಯನ್ನು, ಪಾಯಿಂಟ್ಸ್ಗಳನ್ನು ಕೊಡ್ತಾ ಇದ್ದೇನೆ. ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ, ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಈಗ ಆರಂಭದಲ್ಲಿ ಪ್ರಥಮ BA ವಿದ್ಯಾರ್ಥಿಗಳಿಗೆ ಸಹಾಯ ಆಗುವಂತಹ ಎಲ್ಲ ವಿಡಿಯೋಸ್ಗಳನ್ನು ಮಾಡ್ತಾ ಇದ್ದೇನೆ. ಎಲ್ಲವನ್ನು ಜೊತೆಯಾಗಿ ಮಾಡಲಿಕ್ಕೆ ಕೂಡ ನನಗೆ ಸಾಧ್ಯ ಆಗುವುದಿಲ್ಲ. ಅದಕ್ಕೆ ನಾನೇನು ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಆರಂಭದಲ್ಲಿ ಪ್ರಥಮ BA ವಿದ್ಯಾರ್ಥಿಗಳಿಗೆ ತಯಾರಿಗಳನ್ನು ಮಾಡಿಕೊಳ್ಳುವಂಥ ಸಹಾಯವನ್ನು ಮಾಡ್ತಾ ಇದ್ದೇನೆ. ಅಂದರೆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಮಾಡ್ಕೊಳ್ಳಿ.
ಈಗ ಆರಂಭದಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಇಂಗ್ಲೀಷ್ ಮತ್ತು ಕನ್ನಡ. ಅದರಿಂದ ಇಂಗ್ಲೀಷ್ ಮತ್ತು ಕನ್ನಡದ ಎಲ್ಲ ಪಾಠಗಳನ್ನು, ಎಲ್ಲ ಪಾಠಗಳು ಅಂದರೆ ಮುಖ್ಯವಾಗಿರುವಂತಹ ಓದಲೇಬೇಕಾಗಿರುವಂತಹ ಪಾಠಗಳ ವಿವರಣೆಯನ್ನು, ಸಾರಾಂಶಗಳನ್ನೆಲ್ಲ ಕೊಡ್ತಾ ಇದ್ದೇನೆ. ಅವುಗಳನ್ನೆಲ್ಲ ಒಂದೇ ಪ್ಲೇ ಲಿಸ್ಟಲ್ಲ ಕೂಡ ಹಾಕಿ ನಿಮಗೆ ಸಹಾಯ ಆಗಲಿ ಎನ್ನುವಂತಹ ಕಾರಣದಿಂದ ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿರ್ತೇನೆ. ನಿಮಗೆ ಸಮಯಾವಕಾಶ ಇದ್ದಾಗ ಆ ಒಂದು ಪ್ಲೇ ಲಿಸ್ಟನ್ನು ಓಪನ್ ಮಾಡಿ ಅಲ್ಲಿರುವಂತಹ ಕನ್ನಡ, ಇಂಗ್ಲೀಷ್ ಯಾವುದೇ ವಿಷಯ ಇರ್ಬೋದು, ಅದನ್ನು ನೋಡಿಕೊಂಡು ಆ ವಿಡಿಯೋದಿಂದ ಬರುವಂತಹ ವಿಷಯಗಳು ಅಥವಾ ಪಾಯಿಂಟ್ಸ್ಗಳನ್ನೆಲ್ಲ ಮಾಡಿಕೊಳ್ಳಿ, ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಳ್ಳಿ. ಪುಸ್ತಕಗಳಿಲ್ಲ ಅಂತಾದರೆ ಬಿಡಿ, ನಾನು ಹೇಳಿರುವಂಥ ಪಾಯಿಂಟ್ಸ್ಗಳನ್ನಾರು ಬರ್ಕೊಳ್ಳಿ. ನೀವು ವಿಡಿಯೋವನ್ನು ಕೇಳ್ತಾ ಕೇಳ್ತಾ ಆ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ, ಅಥವಾ ಆ ಪಾಯಿಂಟ್ಸ್ಗಳನ್ನು ನೋಡಿ ಅದರಲ್ಲಿ ಕೊಟ್ಟಿರುವಂಥ ಪಾಯಿಂಟ್ಸ್ಗಳನ್ನಾಗಿ ಬರೆದಿಡಿ. ಆ ರೀತಿಯ ತಯಾರಿಯನ್ನಾದರೂ ಕೂಡ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.